Hello everyone, welcome to Shashi cooking and kitchen tips. ಇವತ್ತಿನ video ನಾನು ಯಾವ್ದು ಮಾಡಾಕುಂತೀನಿ ಅಂದ್ರೆ ragi idli ಮಾಡತ್ತೀನಿ ನೋಡ್ರಿ. ನೀವು ಒಂದ್ಸತಿ ಈ video ನೋಡಿ ಈ ಟಿಪ್ಸ್ ಫಾಲೋ ಮಾಡಿಬಿಟ್ರಂದ್ರೆ ಇಡ್ಲಿ ಹಂಗೆ ಹೂವು ಆದಂಗೆ ಆಗ್ತಾವೆ ಮತ್ತು ಅಷ್ಟು ಹಗುರ್ನು ಆಗ್ತಾವೆ. ರಾಗಿ ಇಡ್ಲಿನ ಅನ್ಸೋದಿಲ್ಲ, ಅಷ್ಟು ಚಲೋ ಆಗ್ಯಾವ. ಮತ್ತು ಅದ್ರ ಜೊತೆ ಅದ್ರಾಗ ಕಾಂಬಿನೇಷನ್ ಅಂಥೇಳಿ ಟೊಮ್ಯಾಟೊ ಚಟ್ನಿ ಮಾಡತ್ತೀನಿ. ಅದಕ್ಕೆ ಮೇನ್ ರವಾ ಇಡ್ಲಿ ಮತ್ತು ragi idli ಮೇನ್ ಅಂದ್ರೆ ಟೊಮೆಟೊ ಚಟ್ನಿ. ಈಗ ಫಟಾಫಟ್ ಅಂತ video ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಬಾಳ್ಗಿ ಬಿಸಿ ಆಗೈತೆ ನೋಡ್ರಿ, ಅದಕ್ಕೆ 1-2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೆ. ಆಮೇಲೆ 1 ಸ್ಪೂನ್ ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಂಡೇನಿ. ಆಮೇಲೆ 1-2 ಸ್ಪೂನ ಕಡ್ಲಿಬೇಳೆ ಹಾಕೋತೇನಿ. ಆಮೇಲೆ 2 ಸ್ಪೂನ ಉದ್ದಿನಬೇಳೆ ಹಾಕೊಂಡು ಒಂದು ಸ್ವಲ್ಪ ಕೆಂಪಗೆ ಹಾಕೋ ಮಾಟ ಹುರ್ಕೊಂಬಿಡ್ತೇನೆ ರೀ ಅದಕ್ಕೆ. ಮತ್ತು ಒಂದು ಕರಿಬೇವು ಕಡ್ಡಿ ಹೆರಿದು ಹಾಕೊಂಬಿಡ್ರಿ, ಘಮ ಘಮ ಅಂತೈತಿ. ಆಮೇಲೆ ನಿಮ್ಮ ಮನೆಯೊಳಗೆ ಯಾವ ತರಕಾರಿ ಇರ್ತೈತಲ್ಲ ಅದನ್ನು ಹೆರ್ದು ಹಾಕೋಬೋದು. ನಾನಂತೂ ಸೌತೆಕಾಯಿ ಒಂದು ಅರ್ಧ ಇತ್ತು ಮತ್ತು ಗಜ್ರಿ ಒಂದು ಅರ್ಧ ಇತ್ತು, ಎರಡೂ ಸೇರಿಸಿ ಅರ್ಧ ಹಾಕೊಂಡೇನಿ ನೋಡ್ರಿ. ಅದೊಂದು ಅದೊಂದು ಹಾಕೊಂಡೇನಿ. ನಿಮಗೆ ಯಾವ್ದು ಇಷ್ಟ ಅದನ್ನು ಹಾಕೋಬೋದು ನೀವು. ಮಕ್ಕಳಿಗೆ ತರಕಾರಿ ತಿನ್ಸಿದ್ರೆ ಭಾಳ ಚಲೋ ರೀ, ಆರೋಗ್ಯಕ್ಕೆ ಒಳ್ಳೇದು. ಹಂಗೆ ಕೊಟ್ರಂತೂ ತಿನ್ನೋಂಗಿಲ್ಲ, ಹಿಂಗೆ ಒಳಗೆ ಇಡ್ಲಿ ಒಳಗೆ ಹಾಕಿ ಕೊಟ್ರಂತೂ ಸುಮ್ಮನೆ ತಿಂತಾರೆ. ಈಗ ತರಕಾರಿನೂ ಒಂದು ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೊಂಡೇನಿ ನೋಡ್ರಿ. ಆಮೇಲೆ 2 ಬೌಲ್ ರವೆ ಹಾಕ್ಕೊಂಡೇನಿ ನೋಡ್ರಿ ನಾನು, ಬಾಂಬೆ ರವೆ ಇದು. ರವಾನ ಘಮ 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 ಅನ್ನೋಂಗೆ ಹುರ್ಕೊಂಡ್ ಮನೆ ತುಂಬ ಅದ್ರ ಸುವಾಸನೆ ಬರ್ಬೇಕು ನೋಡ್ರಿ. ಅಷ್ಟು ರವಾ ಎಷ್ಟು ಚಲೋ ಹುರಿತೇವ್ರಿ, ಇಡ್ಲಿ ಅಷ್ಟು ಹಗುರವಾಗಿ ಬರ್ತಾವ್ರಿ. ಈಗ ರವಾ ಹುರ್ಕೊಂಡಿದ್ದಾತ್ರಿ. ಈಗ ನಾವು ಮೇನ್ ಅಂದ್ರೆ ragi idli ಹೌದಿಲ್ರಿ ಇದು, ಹಾಗಾಗಿ ರಾಗಿ ಹಿಟ್ಟು ರೀ. 2 ಬೌಲ್ ರಾಗಿ ಹಿಟ್ಟು ಹಾಕ್ತೇನೆ ನೋಡ್ರಿ. 2 ಬೌಲ್ ರವಾ ಹಾಕೇನಿ, 2 ಬೌಲ್ ರಾಗಿ ಹಿಟ್ಟು ಹಾಕೇನಿ. ಮೆಜರ್ಮೆಂಟ ಕರೆಕ್ಟಾಗಿ ನೋಡ್ಕೋರಿ. ರಾಗಿ ಹಿಟ್ಟು ಭಾಳ ಏನು ಬ್ಯಾಡ್ರಿ, ಒಂದು ಸ್ವಲ್ಪ ಒಂದು 5 ನಿಮಿಷ ಹುರ್ಕೊಂಬಿಡೋಣ್ರಿ ಅದನ್ನು ರವಾ ಕೂಡ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ 1-2 ಸತಿ ಚಮಚೆ ಆ ಕಡೆಯಿಂದ ಈ ಕಡೆ ಮಾಡ್ಕೊಂಬಿಟ್ಟು ಗ್ಯಾಸ್ ಫ್ಲೇಮ ಆರಿಸ್ಕೊಂಬಿಡೋಣ್ರಿ. ನೋಡ್ರಿ ಆತು, ಇದು ಕರೆಕ್ಟ್ ಆತ. ರವಾ ಹಿಟ್ಟೆಲ್ಲ ಬಿಸಿ ಆಗೈತಿ. ಈಗ ಅದ್ರೊಳಗೆ ಇಟ್ರೆ ಅದು ಆರೋದಿಲ್ಲ ರೀ ಜಲ್ದಿ, ಹಾಗಾಗಿ ಒಂದು ಅಗಲೊಂದು ಪ್ಲೇಟಿಗೆ ಹಾಕೋತೀನಿ, ಅದು ಆರ್ತೈತಿ ಜಲ್ದಿ. ಈಗ ಇದು ಆರ್ಕೊಳೋ ಮಟ ಅಂದ್ರೆ ನಾವೇನು ಮಾಡೋಣ್ರಿ, ಚಟ್ನಿಗೆ ರೆಡಿ ಮಾಡ್ಕೊಂಬಿಡೋಣ ಫಟಾಫಟ್ ಅಂಥೇಳಿ. ಅದನ್ನು ಬಾಳ್ಗಿ ಇಟ್ಕೊಂಡೇನಿ ನೋಡ್ರಿ, 2 ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ. ಈಗ 1 ಸ್ಪೂನ್ 2 ಸ್ಪೂನ್ ಕಡ್ಲಿಬೇಳೆ ಹಾಕೊಂಡ್ಬಿಡ್ತೀನಿ. ಕಡ್ಲಿಬೇಳೆ ಹಾಕೊಂಡಿಂದ್ರೆ ಚಟ್ನಿ ಒಂದು ಸ್ವಲ್ಪ ತಿಕ್ನೆಸ್ ಬರ್ತೈತಿ ಮತ್ತು ಟೇಸ್ಟೂ ಘಮ ಘಮ ಆತೈತಿ. ಆಮೇಲೆ 1 ಸ್ಪೂನ್ ಜೀರಿಗೆ ಹಾಕ್ಕೊಂಡೇನಿ. ದಪ್ಪ ದಪ್ಪಗೆ ಹೆಚ್ಚಿರೋ ಉಳ್ಳಾಗಡ್ಡೆ ಹಾಕೊಂಡೇನಿ ರೀ, ಒಂದು ದೊಡ್ಡದು ಹಾಕೊಂಡೇನಿ ನಾನು. ಅದು ಉಳ್ಳಾಗಡ್ಡೆ ಎಲ್ಲ ಕೆಂಪಗಾಗೋ ಮಟ್ಟ ಹುರ್ಕೊಂಡೋಣ್ರಿ. ಆಮ್ಯಾಗ ಒಂದು 3 ಬೆಳ್ಳುಳ್ಳಿ ಹಾಕೋತೇನಿ, ದೊಡ್ಡ ಐತೆ ಅಂತ 3 ಹಾಕೊಂಡೇನಿ. ನೀವು ಸಣ್ಣ ಸಣ್ಣ ಇದ್ರೆ ಒಂದು ಗಡ್ಡೆ ಹಾಕೋರಿ. ಆಮೇಲೆ ಒಂದು ದೊಡ್ಡ ಟೊಮಾಟೊ ಹಣ್ಣು ಇತ್ತು, ಅದನ್ನು ದೊಡ್ಡ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡು ಹಾಕೊಂಡೇನಿ. ಟೊಮಾಟೊ ಒಂದು ಸ್ವಲ್ಪ ಹೌದಲ್ಲ ಅನ್ನೋಷ್ಟು ಹುರ್ಕೊಂಬಿಡ್ರಿ. ಆಮೇಲೆ ಕೊಬ್ಬರಿ ಹಾಕೊಂಡೇನಿ ನೋಡ್ರಿ. ನಿಮ್ಗೆ ಎಷ್ಟು ಕಂಟೆಂಟ್ಸ್ ಮಾಡ್ತಿರ್ತಿರಲ್ಲ ಚಟ್ನಿ ಅಷ್ಟು ಹಾಕೋಬೋದು. ನಾನು ಸ್ವಲ್ಪ ಹಾಕೊಂಡೇನಿ ಕೊಬ್ಬರಿ. ಆಮೇಲೆ ಕೊಬ್ಬರಿ ಒಂದು ಸ್ವಲ್ಪ ಹುರ್ಕೊಂಡ್ಮ್ಯಾಗ ಕೊತ್ತಂಬರಿ ಹಾಕ್ಕೊಂಡು ಗ್ಯಾಸ್ ಫ್ಲೇಮ್ ಆರಿಸ್ಕೊಂಬಿಡ್ರಿ. ಕೊತ್ತಂಬರಿ ಹಾಕಿಂದ ಜಾಸ್ತಿ ಹುರಿಯಾಕೆ ಹೋಗ್ಬೇಡ್ರಿ ಏನು. ಈಗ ಇದು ತಣ್ಣಗಾಗೋ ಮಟ್ಟ ಅಂದ್ರೆ ಇದಕ್ಕೆ ರಾಗಿ ಹಿಟ್ಟಿಗೆ ನಾವು ಏನು ಹಾಕೊಂಬಿಡೋಣ, ನೆಕ್ಸ್ಟ್ ಇದನ್ನು ಪ್ರೊಸೆಸರ್ ಮಾಡ್ಕೊಂಬಿಡೋಣ.
ಈಗ ಅದಕ್ಕೆ ರಾಗಿ ಹಿಟ್ಟಿಗೆ ಏನ್ರಿ ಮೇನ್ ಮೊಸರು ಹಾಕ್ತೇನೆ ನೋಡ್ರಿ. ನಾನು 3 ಕಪ್ ಮೊಸರು ಹಾಕೊಂಡೇನಿ. ಈಗ 2 ಕಪ್ ರವೆ, 2 ಕಪ್ ಹಿಟ್ಟು, ರಾಗಿ ಹಿಟ್ಟು, 3 ಕಪ್ ಮೊಸರು ಹಾಕೊಂಡೇನಿ ನೋಡ್ರಿ. ಅದ ಮೊಸರು ಕೂಡ ಪೂರ ಎಲ್ಲ ಕೂಡಿಸ್ಕೊಂಬಿಡೋಣ್ರಿ ಹಿಟ್ಟು ರವಾನ. ಆಮೇಲೆ 3 ಕಪ್ ಮೊಸರು ಕೂಡ 1 ಕಪ್ ನೀರು ಹಾಕ್ಕೊಂತೇನೆ. ಆಮೇಲೆ 1 ಕಪ್ ಹಾಕ್ಕೊಡ್ತೇನೆ. ಈಗ ಭಾಳ ನೀರು ಮಾಡಿಬಿಟ್ರೆ ಆಮ್ಯಾಗ ಕರೆಕ್ಟ್ ಆಗೋದಿಲ್ಲ ರೀ. ಈಗ ಅದು ನೀರು ಹಾಕ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಟ್ಟೇನಿ. ಈಗ ಇದನ್ನು ಒಂದು ಸ್ವಲ್ಪ ಕೈಯಾಡಿಸ್ಕೊಂಡು ಪ್ಲೇಟ್ ಮುಚ್ಚಿ ಒಂದು 10ರಿಂದ 15 ನಿಮಿಷ ಸೈಡ್ ಇಟ್ಕೊಂಬಿಡೋಣ್ರಿ. ಇದೇ ಉಪ್ಪು ಮತ್ತು ಹಿಟ್ಟು ರವೆ ಮತ್ತು ಮೊಸರು ಎಲ್ಲ ಕೂಡ್ಕೋಬೇಕಲ್ರಿ, ಹಾಗಾಗಿ ಇದನ್ನು ಸೈಡ್ ಇಟ್ಕೊಂಬಿಡೋಣ್ರಿ. ಈಗ ಇದು ನೆನೆಯೊಳಗೆ ಅಂದ್ರೆ ಚಟ್ನಿ ಇದು ಪೂರಾ ತಣ್ಣಗಾಗೈತೆ ನೋಡ್ರಿ. ಇದನ್ನು ಹಾಕೊಂಬಂದ್ಬಿಡ್ತೇನೆ ರೀ ಮಿಕ್ಸಿ ಒಳಗೆ. ಇದನ್ನೆಲ್ಲ ಮಿಕ್ಸಿಗೆ ಹಾಕೊಂಬಿಟ್ಟೇನಿ. ಆಮೇಲೆ ನಿಮ್ಮ ಮನೆಯೊಳಗೆ ಹಸಿಮೆಣ್ಸಿಕಾಯಿ ಇರ್ತಾವಲ್ರಿ, ಅವು ಹಣ್ಣಾಗಿರ್ತಾವೆ, ಕೆಂಪಗಾಗಿರ್ತಾವಲ್ಲ, ಅಂಥವು ಹಾಕೊಂಡೇನಿ ನೋಡ್ರಿ ನಾ. ಇದು ಖಾರಕ್ಕೆ ಒಂದು 4 ಮೆಣ್ಸಿನ್ಕಾಯಿ ಹಾಕೊಂಡೇನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ಒಂದು ಸ್ವಲ್ಪ ಸಕ್ರೆ ರೀ. ಈಗ ಅದನ್ನು ರುಬ್ಕೊಂಬಂದೆ ನೋಡ್ರಿ. ಇಷ್ಟು ನೀರು ಹಾಕೊಂಡು ಸ್ವಲ್ಪ ನಿಮಗೆ ಎಷ್ಟು ನೀರು ಬೇಕಲ್ಲ ಚಟ್ನಿ ಅಷ್ಟು ನೀರು ಹಾಕ್ಕೊಂಡು ಈ ಥರ ರುಬ್ಕೊಂಬರ್ಬೇಕ್ರಿ. ಪೂರ ಈ ಥರ ಪೇಸ್ಟ್ ಚಟ್ನಿ ಮಾಡ್ತಿರಲ್ಲ ಸೇಮ್ ಅದೇ ರೀತಿನ ಮಾಡ್ಕೊಂಬರ್ರಿ. ಆಮೇಲೆ ಒಂದು ಸ್ವಲ್ಪ ಅದಕ್ಕೆ ನೀರು ಹಾಕಿ ಕೈಯಾಡ್ಸಿ ಹಾಕೊಂಡೆ ನೋಡ್ರಿ ಅದು ಬೌಲ್ಗೆ. ಈಗ ಚಟ್ನಿ ಒಗ್ಗರಣೆ ಹಾಕಬೇಕಲ್ಲ, ಒಂದು ಸಣ್ಣ ಬಾಳ್ಗೆ ಇಟ್ಟೇನಿ, ಅದ್ರಾಗ ಒಂದು ಸ್ಪೂನ್ ಎಣ್ಣೆ, ಆಮೇಲೆ ಜೀರಿಗೆ, ಸಾಸ್ವೆ, ಕರಿಬೇವು ಮತ್ತು ಒಂದು ಒಣ ಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೊಂಡೇನಿ. ಒಂದು ಸ್ವಲ್ಪ ಹಿಂಗೆ ರುಚಿಗೆ ತಕ್ಕಷ್ಟು ರೀ. ಈಗ ಅದಕ್ಕೆ ಚಟ್ನಿಗೆ ಒಗ್ಗರಣೆ ಹಾಕೊಂಬಿಡ್ರಿ. ಎಷ್ಟು ಘಮ ಘಮ ಅಂತೈತ್ರಿ. ಆ ಕಡ್ಲೆಬೇಳೆ ಹಾಕೊಂಡಿದ್ದಕ್ಕೆ ಚಟ್ನಿ ಎಷ್ಟು ಸ್ಮೆಲ್ ಚಲೋ ಬರ್ತೈತಿ ಮತ್ತು ಬಾಯಿ ಒಳಗೂ ತಿಕ್ನೆಸ್ ಚಲೋ ಇರ್ತೈತಿ ರೀ. ನೋಡ್ರಿ ಎಷ್ಟು ಚಲೋ ಆಗೈತಿ ಇಡ್ಲಿ. ರವಾ ಇಡ್ಲಿ ಮತ್ತು ರಾಗಿ ಇಡ್ಲಿಗೆ ಮೇನ್ ಅಂದ್ರೆ ಇದು ಚಟ್ನಿ ನೋಡ್ರಿ. ನೀವು ಕೊಬ್ಬರಿ ಚಟ್ನಿ ಮಾಡಿದ್ರೆ ಅಷ್ಟು ಟೇಸ್ಟ್ ಅನ್ಸೋದಿಲ್ಲ. ಈಗ ಇದು ನೆಂದೈತೆ ನೋಡ್ರಿ ಹಿಟ್ಟು. ಆಮ್ಯಾಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಸೋಡಾ ಹಾಕೋತೀನಿ, ಅಡುಗೆ ಸೋಡಾ. ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕೈ ಆಡ್ಸ್ಕೊಂಡ್ಬಿಡ್ತೇನೆ ರೀ. ಈಗ ಆಗಲೇ 3 ಬೌಲ್ ಮೊಸರು 1 ಬೌಲ್ ನೀರು ಹಾಕೊಂಡಿದ್ನಲ್ರಿ. ಈಗ ಒಂದು ಸ್ವಲ್ಪ ನಮ್ಗೆ ಇಡ್ಲಿ ಹದಕ್ಕೆ ಬರ್ಬೇಕಲ್ರಿ ಹಿಟ್ಟು, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ಕಲಸ್ಕೊಂಡೋಣ್ರಿ. ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಾಕೊಂತನ ಕಲಸ್ಕೋಬೇಕ್ರಿ. ಅಂದ್ರೆ ನಮ್ಗೆ ಇಡ್ಲಿ ಹಿಟ್ಟು ಹದ ಚಲೋ ಬರ್ತೈತೆ ರೀ. ಇಲ್ಲಂದ್ರೆ ನೀವು ಜಾಸ್ತಿ ಒಮ್ಮಕ್ಲೆ ನೀರು ಹಾಕ್ಬಿಟ್ರಂದ್ರೆ ಹಿಟ್ಟು ನೀರು ಆತಂದ್ರೆ ಉಬ್ಬಿ ಬರೋದಿಲ್ಲ ರೀ ಇಡ್ಲಿ. ನೋಡ್ರಿ ಎಷ್ಟು ಚಲೋ ಆತು ಹಿಟ್ಟು ನೋಡ್ರಿ. ಇಷ್ಟು ಒಂದು ಬೌಲ್ ಒಳಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಉಳ್ಸೇನಿ ನಾನು. ಹಿಂಗೆ ನೋಡ್ಕೊಂಡು ನೋಡ್ಕೊಂಡು ಹಾಕೊಂಡ್ರೆ ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ ನಿಮಗೆ ಗೊತ್ತಾಗ್ತೈತೆ ಹಾಕಾಕ. ನೋಡ್ರಿ ಇಷ್ಟು ಕರೆಕ್ಟ್ ಆತಿದ್ದು ನಮ್ಗೆ ಈಗ ಇಡ್ಲಿ. ಭಾಳ ತೆಳ್ಳಗಿರ್ಬಾರ್ದು ರೀ ಇಡ್ಲಿ ಹಿಟ್ಟು, ಇಷ್ಟ ಇರ್ಬೇಕು ನಮಗೆ. ತೆಳ್ಳಗಿದ್ರೆ ಉಬ್ಬೋದಿಲ್ಲ ರೀ ಇಡ್ಲಿ. ಈಗ ಇದನ್ನು ಆತು ನೋಡ್ರಿ, ರೆಡಿ ಆತ. ಈಗ ಇಡ್ಲಿ ಸೆಟ್ ತೊಗೊಂಡೆ, ಅದಕ್ಕೊಂದು ಸ್ವಲ್ಪ ತಳಗ ಎಣ್ಣೆ ಹಚ್ಕೊಂಡ್ಬಿಡ್ತೇನೆ.
ಎಣ್ಣೆ ಹಚ್ಕೊಂಡು ಒಂದೊಂದು ಸ್ಪೂನ ಹಾಕೋತೇನೆ ರೀ. ನೀವು ಇಡ್ಲಿ ಯಾವಾಗ ಹಾಕ್ತಿರಲ್ಲ ಅವಾಗ ಹಾಕೋಬೇಕಾದ್ರೆ ಒಮ್ಮೆ ಈ ಥರ ತಿರುಗಿಸ್ಬೇಕ್ರಿ ಹಿಟ್ಟು. ಅಂದ್ರೆ ತಳಗ ಹಿಟ್ಟು ಕುಂದಿರ್ತೈತಿ, ಮ್ಯಾಲೆ ರವಾ ಬಂದಿರ್ತೈತಲ್ಲ, ಹಾಗಾಗಿ ಈ ಥರ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಇಡ್ಲಿ ಸಟ್ಟಿಗೆ ಹಾಕಿದ್ರೆ ಕೆಳಗಿಂದ ಮ್ಯಾಗಿಂದೆಲ್ಲ ಕೂಡ್ಕೋತೈತ್ರಿ. ನೋಡಿರಿ, ಇದೇ ಥರನ ಎಲ್ಲ ಸೆಟ್ಟಿಗೂ ಹಾಕ್ಕೊಂಡ್ಬಿಡ್ತೇನೆ ನಾನು. ಒಂದೊಂದು ಸ್ಪೂನ ನೋಡಿರಿ, ಅರ್ಧ ಅರ್ಧ ಹಾಕೇನಿ. ಆಮೇಲೆ ನೋಡ್ರಿ ಅವು ಎಷ್ಟು ಉಬ್ಬಿರ್ತಾವೆ ಇಡ್ಲಿ, ಪೂರ್ತಿ ತುಂಬಿರ್ತೈತೆ ಅದು. ಇಡ್ಲಿ ಪಾತ್ರೆದೊಳಗೆ ನೀರು ಹಾಕಿ ಬಿಸಿ ಕುದಿಸೇನ್ರಿ ಅವನ್ನ. ಕುದಿಸ್ಮ್ಯಾಗ ಇವನ್ನ ಇಡ್ಬೇಕು ಯಾವಾಗಲೂ. ಹಂಗೆ ತಣ್ಣೀರಾಗಿ ಇಟ್ಬಿಟ್ರೆ ಅದು ಕುದಿಯೋಕೆ ಭಾಳ ಹೊತ್ತನ ಆಗ್ಬಿಡ್ತೈತಿ, ಇಡ್ಲಿ ಉಬ್ಬೋದಿಲ್ಲ ರೀ ಜಲ್ದಿ. ಹಾಗಾಗಿ ನೀರು ಕುದಿಯೋಬೇಕಾದ್ರೆ ಇಡ್ಲಿ ಹಾಕಿಡ್ಬೇಕು ರೀ. ನೋಡ್ರಿ ಎಷ್ಟು ಉಬ್ಬಿ ಬಂದಾವಲ್ಲ ಇಡ್ಲಿ, ಎಷ್ಟು ಚಲೋ ಆಗ್ಯಾವ ನೋಡ್ರಿ, ಮಸ್ತ್ ಆಗ್ಯಾವಲ್ಲ ಇಡ್ಲಿ. ಆಗಲೇ ಅರ್ಧ ಇತ್ತಿಲ್ರಿ ಅದು ಹಿಟ್ಟು ಹಾಕಿದ್ದು, ಈಗ ಪೂರ್ತಿ ತುಂಬೈತೆ ನೋಡ್ರಿ ಅದು. ಉಬ್ಬಿನೂ ಉಬ್ಬ್ಯಾವ್ರಿ, ಮತ್ತು ಎಷ್ಟು ಬಾಯಿ ಒಳಗಂತೂ ಅಷ್ಟು ಹಗುರಾಗ್ಯಾವ್ರಿ. ಟೊಮೆಟೊ ಚಟ್ನಿ ಅಲ್ರಿ, ಹುಳಿ ಹುಳಿ ಮಸ್ತಾಗಿತ್ತು ಟೊಮೆಟೊ ಚಟ್ನಿ. ಅದ್ರ ಕೂಡ ಈ ಥರ ಇಡ್ಲಿ ನೋಡಿದ್ರನ ಬಾಯಾಗ ರುಚಿ ಬರ್ತೈತಿ. ನೋಡ್ರಿ ಎಷ್ಟು ಚಲೋ ಆಗ್ಯಾವ. ನೀವು ನೋಡಿದ್ರನ ಪಟ ಪಟ ಯಾವಾಗ ಮಾಡೇನಿ ಯಾವಾಗ ತಿಂದೇನ ಅಂದ್ಬಿಡ್ತೀರಿ, ಅಷ್ಟು ಚಲೋ ಆಗ್ಯಾವ ನೋಡ್ರಿ. ಒಳಗೂ ಎಷ್ಟು ಚಲೋ ಬೆಂದಾವ, ಒಂದು ಸ್ವಲ್ಪನೂ ಹಸಿ ಬಿಸಿ ಏನಿಲ್ಲ. ಈ ಥರ ತರಕಾರಿ ಮಕ್ಕಳಿಗೆ ಇದ್ರೊಳಗೆ ಹಾಕ್ಕೊಟ್ಬಿಟ್ರಿ ಅಂದ್ರೆ ನೀವು ಮಕ್ಳು ಯಾವುದು ಆರಸಿ ಇಡಾಕು ಬರೋದಿಲ್ಲ, ಮತ್ತು ಫಟಾಫಟ ತಿಂತಾರವ್ರು. ಬೆಳಗ್ಗೆ ಅರ್ಧ ಗಂಟೆ ಒಳಗೆ ಅಂದ್ರೆ ನಿಮ್ಗೆ ರೆಡಿ ಆಗಿಬಿಡ್ತೈತಿ. ಹೆಲ್ದಿ ಇಡ್ಲಿ, Ragi idli ರೆಡಿ ಆಗ್ಯಾವ ನೋಡ್ರಿ. ಎಷ್ಟು ಚಲೋ ಉಬ್ಬಿ ಬಂದಾವ ನೋಡ್ರಿ, ಸ್ಪಂಜ್ ಆದಂಗೆ ಆಗ್ಯಾವ. ಮತ್ತು ಫಟಾಫಟ್ ಅಂತ ಯಾರು ನನಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗ್ರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಮತ್ತು ಬೆಲ್ ಹಾಕೊಂಡು ಮಾತ್ರ ಒತ್ತೋದು ಮಾತ್ರ ಮರಿಬೇಡ್ರಿ. ನೋಡ್ರಿ ಎಷ್ಟು ಚಲೋ ಆಗ್ಯಾವ. ಟಮಾಟೆ ಚಟ್ನಿ ಒಳಗೆ ಹಚ್ಕೊಂಡು ತಿನ್ನಿರಿ. ಹೆಂಗಾಗ್ಯಾವ ಅಂಥೇಳಿ ಮಾಡ್ಕೊಂಡು ತಿಂದ್ಮ್ಯಾಗ ಕಮೆಂಟ್ ಮಾಡೋ ಅಂತ ಹೇಳಿ ಮರಿಬೇಡ್ರಿ. video ನೋಡಿದ್ದಕ್ಕೆ thank you for watching.